ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡೋದಕ್ಕೆ ಆಗ್ರಹಿಸಿ ಬೆಳಗಾವಿಯಲ್ಲಿ ಬುಧವಾರ ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಪಾದಯಾತ್ರೆ ಕೈಗೊಂಡ ಹೋರಾಟಗಾರರನ್ನು ಪೊಲೀಸರು ನಗರದಲ್ಲೇ ವಶಕ್ಕೆ ಪಡೆದರು. ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಸೇರಿ ಬಹುಪಾಲು ನಾಯಕರನ್ನು ಪೊಲೀಸರು ವಾಹನಗಳಲ್ಲಿ ಕರೆದೊಯ್ದರು. ಈ ಬಾರಿ ಮೌನ ಪ್ರತಿಭಟನೆ ನಡೆಸೋದಕ್ಕೆ ಸಮಾಜದ ಮುಖಂಡರು ಕರೆ ನೀಡಿದ್ರು. ಎಡಗೈಗೆ ಕಪ್ಪು ಪಟ್ಟಿಯನ್ನ ಕಟ್ಟಿಕೊಂಡು ಬಲಗೈಲಿ ಸಮಾಜದ ಧ್ವಜ ಹಿಡಿದುಕೊಂಡು ಪಾದಯಾತ್ರೆ ನಡೆಸಿದ್ರು. ನಗರದ ಗಾಂಧಿ ಭವನದಿಂದ ಆರಂಭಿಸಿ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಅರ್ಧ ತಾಸು ಬಂದ್ ಮಾಡಿದ್ರು. ಅಲ್ಲಿಂದ ಮುಂದೆ ಸಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಧರಣಿ ಕುಳಿತರು. ಇದರಿಂದ ಎರಡು ವೃತ್ತಗಳಲ್ಲಿ ಅರ್ಧ ತಾಸು ಸಂಚಾರ ಬಂದಾಯಿತು. ಅಲ್ಲಿಂದ ಸುವರ್ಣಸೌಧದ ಕಡೆಗೆ ಹೋಗ್ತೀವಿ ಅಂತ ಪಟ್ಟು ಹಿಡಿದಂತಹ ಪ್ರತಿಭಟನಾಕಾರರನ್ನು ಪೊಲೀಸರು ಮನವರಿಕೆ ಮಾಡಿದ್ರೂ ಕೂಡ ಧರಣಿಯನ್ನ ಕೈಬಿಡಲಿಲ್ಲ. ಆಗ ಎಲ್ಲರನ್ನೂ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಾಹನಗಳಲ್ಲಿ ಹತ್ತಿಸಿದ್ರು. ಅವರ ಜೊತೆಗೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರನ್ನು ಪೊಲೀಸ್ ವಾಹನದಲ್ಲಿ ಹತ್ತಿಸಿದ್ರಿಂದ ಪ್ರತಿಭಟನಾಕಾರರು ಆಕ್ರೋಶಗೊಂಡರು. ಅಲ್ಲಿವರೆಗೆ ಮೌನವಾಗಿ ನಡೀತಾ ಇದ್ದ ಪ್ರತಿಭಟನೆಯಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳು ಆರಂಭವಾದವು. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ಮಧ್ಯೆ ನೂಕಾಟ ತಳ್ಳಾಟ ನಡೆಯಿತು. ಇನ್ನು ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಾವು ಕೇಳ್ತಾ ಇರೋದು ಪಂಚಮಸಾಲಿ ಸಮಾಜ ಜೊತೆಗೆ ಲಿಂಗಾಯತ ಉಳಿದ ಏನು ನಮ್ಮ ಉಪಜಾತಿಗಳಿದಾವೆ, ಮರಾಠ ಸಮಾಜ, ಜೈನ್ ಸಮಾಜ, ಇವೆಲ್ಲ ಸಮುದಾಯಗಳು ಕೂಡಿ ಏನು ನಮ್ಮ ಹಿಂದಿನ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಏನು 2D ಕೊಟ್ಟಿತ್ತು, ಅದನ್ನಾದರೂ ಪುನರ್ಸ್ಥಾಪಿಸಿ. ಅಂತಂದ್ರೆ ಕಾಂಗ್ರೆಸ್ನ ಕೆಲವೊಂದು ಶಾಸಕರು ಮಾಜಿ ಇದ್ದಾಗ ಹೇಳಿದ್ರು, ನಾವು ನಮ್ಮ ಸರ್ಕಾರ ಬಂದ 15 ನಿಮಿಷದಲ್ಲಿ 2A ಕೊಡಿಸ್ತೀವಿ ಅಂತೇಳಿ. ಆ 2A ಕೊಡಿಸ್ತೀರ ಅಂತ ಬೇರೆ ವಿಷಯ ಮಾತಾಡಿದವ್ರು ಈಗ ಒಬ್ರು ಸಚಿವರಾಗ್ಯಾರ, ಒಬ್ರು ಎಂದೂ ಗೆದ್ದು ಬರ್ತಿದ್ದಿಲ್ಲ, ಸಮಾಜದ ಆಶೀರ್ವಾದ ಗೆದ್ದು ಬಂದು ಇವತ್ತು ಶಾಸಕರಾಗಿ ಪಂಚಮಸಾಲಿ ಸಮುದಾಯದ ಒಂದು ಬೇಡಿಕೆಯನ್ನ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋದಿಲ್ಲ.
ನಮ್ಮ ಹೋರಾಟ ಯಾವುದೇ ರಾಜಕೀಯ ಹಿತಾಸಕ್ತಿಗಿದ್ದಿಲ್ಲ. ಪಂಚಮಸಾಲಿ ಸಮಾಜದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಜುಕೇಶನ್ ಮತ್ತು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಅಷ್ಟಕ್ಕೆ ಮಾತ್ರ ನಾವು ರಿಸರ್ವೇಶನ್ ಅನ್ನ ಕೇಳಿದ್ದೇವೆ. ನಮಗೆ ರಾಜಕೀಯವಾಗಿ ಮೀಸಲಾತಿ ಬೇಕು, ಅದಕ್ಕೆ ಇದಕ್ಕೆ ನಾವೇನು ಕೇಳಿದ್ದಿಲ್ಲ. ಇದನ್ನ ದಮನವನ್ನು ಮಾಡಲಿಕ್ಕೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪೊಲೀಸರನ್ನು ಉಪಯೋಗಿಸ್ಕೊಂಡೈತಿ. ಯಾವಾಗ ಯಾವಾಗ ಇತಿಹಾಸದಲ್ಲಿ ನೋಡ್ರಿ, ಪೊಲೀಸರನ್ನ ಉಪಯೋಗ ಮಾಡಿಕೊಂಡು ಅಧಿಕಾರವನ್ನು ನಡೆಸ್ಯಾವಲ್ಲ, ಆ ಸರ್ಕಾರಗಳು ಬಹಳ ದಿವಸ ಬದುಕಿಲ್ಲ ಅಥವಾ ಬದುಕಿದ್ರು ಮುಂದೆ ಬಂದಿಲ್ಲ.
ಮೆರವಣಿಗೆಯ ಸಂದರ್ಭದಲ್ಲಿ ಯತ್ನಾಳ್ ಒಂದು ತಂಡದ ಜೊತೆಗೆ ಮುಂದೆಯೇ ಸಾಗಿದ್ರಿಂದ ಅವರನ್ನು ವಶಕ್ಕೆ ಪಡೆಯಲಿಲ್ಲ. ನಗರ ದಾಟಿದ ಮೇಲೆ ಯತ್ನಾಳ್ ಅವರು ತಮ್ಮ ವಾಹನದಲ್ಲಿ ಸದನದತ್ತ ತೆರಳಿದರು.